ಹಲೋ ಅಕ್ಕ,
ಹೇಳಿ ನರಸಿಂಹರಾಜು ಅವರೇ.
ಏನಂತ ಅಂತ ಕರೆದೆ ಮನೇಲಿ ನೀನು?
ಏನಂತ ಕರೆದೆ ಹೇಳಿ?
ಅಲ್ಲಿ ಹೇಳಿ, ನೀವು ಕರೆಕ್ಟಾಗಿ ಅಪ್ಪ ಅಮ್ಮ ಹುಟ್ಟಿದ್ರೆ ಕರೆಕ್ಟಾಗಿ ಮಾತಾಡಿ.
ನಿಂತು ಅವರು ನಮ್ಮ ಮನೇಲಿ ಇದ್ದಾರೆ, ಆ ಥರ ಎಲ್ಲ ಮಾತಾಡಬೇಡ, ಆಮೇಲೆ ಮಾತಾಡೋಣ ಸುಮ್ಮನಿರು, ಅವ್ರಿಗೆಲ್ಲ ಏನು ಹೇಳ್ಬೇಡ.
ಅಪ್ಪ ಕೆಟ್ಟ.
ಹಲೋ ಹೇಳಿ ಅಣ್ಣ. ನಾನು ಶಿಲ್ಪ.
ಅಣ್ಣ.
ಹ್ಞೂ, ನಮ್ಮ ಮನೆಯವರು ಮಾತಾಡ್ತಾ ಇದ್ದಾರೆ, ಲಲಿತಾ ಅವ್ರು ಬಂದಿದ್ದಾರೆ, ಅದಕ್ಕೆ ಅವರು ಮಾತಾಡ್ತೀನಿ ಅಂದರು ಅಣ್ಣ.
ಹಾ,
ಅದಕ್ಕೇನೆ ಅವ್ರಿಗೆ ನಮ್ಮ ಮನೆಯವ್ರಿಗೆ ಏನು ಹೇಳಕ್ ಹೋಗಬೇಡಿ ನರಸಿಂಹಣ್ಣ. ಹ್ಞೂ ಹೇಳಿ ಅಣ್ಣ.
ಸುಳ್ಳಿ ನಿಮ್ಮ ಅಮ್ಮನ ಮನೆಗೆ ಏನು ಹೇಳ್ಬೇಡ ಅಂತ ಅಣ್ಣ ಅಂತ ಯಾವಾಗ ಏನಂದಿದ್ ನೀನು?
ಅಲ್ಲ, ಅವರು ನಮ್ಮ ಮನೇಲಿ ಇದ್ದಾರೆ, ಆ ಥರ ಏನು ಹೇಳಕ್ ಹೋಗ್ಬೇಡ್ರಿ, ಬೈಬೇಡ್ರಿ. ಹೇಳಿ ಅಣ್ಣ. ನರಸಿಂಹ.
ಏನು ಇಂಥ ಜನಗಳು ಇವರೆಲ್ಲ? ಹ್ಮ್ ಏನಪ್ಪ ಇವಳು ತಾಯಿನ ಲಲಿತನೇ ಪರವಾಗಿಲ್ಲ. ಹ್ಮ್
ಅಲ್ಲೋ ನರಸಿಂಹಣ್ಣ ಹೇಳಿ ಅಣ್ಣ.
ಯಾರು ಮಾತಾಡೋದು?
ನಾನು ಶಿಲ್ಪ, ಹೇಳಿ ಅಣ್ಣ.
ಅಯ್ಯೋ, ನಿಮ್ಮ ಮನೆಯವರೇ ಜೊತೆವ್ರು.
ಕೊಡ್ತೀನಿ ತಡಿ ಅಣ್ಣ. ಅವ್ರ ಅವ್ರಿಗೇನು ಹೇಳಕ್ ಹೋಗ್ಬೇಡಿ ನರಸಿಂಹ. ಹಾಂ
ಏ ತುಲಿ ಕೊಡೆ ತುಲಿ.
ಹಲೋ ಹೇಳಿ ಸರ್.
ಅಣ್ಣ, ನೀವು ಏನ್ ಕೆಲಸ ಮಾಡೋದು?
ಏನ ಕೂಲಿ ಕೆಲಸ ಮಾಡ್ತೀನಣ್ಣ.
ಅಲ್ಲ, ಏನ್ ಎಷ್ಟು ದಿನಕ್ಕೊಂದ್ಸಲ ಬರೋದು ಮನೆಗೆ ಅಂದು?
ಇಲ್ಲ, ದಿವಸ ಬರ್ತೀನಿ ಅಣ್ಣ. ಬೆಳಗ್ಗೆ ಐದು ಗಂಟೆಗೆ ಎದ್ದೋಗ್ಬಿಟ್ರೆ ಸಾಯಂಕಾಲ ಒಂದು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಬಂದ್ಬಿಡ್ತೀನಿ ಅಣ್ಣ.
ಹಾ, ಮತ್ತೆ ಇದು ಇದು ಎಷ್ಟು ಜನ ಮಕ್ಕಳು?
ನಮ್ಗೆ ಇಬ್ರು ಇದ್ದಾರೆ ಅಣ್ಣ.
ಹೆಂಗಸರು ಸಂಬಂಧಿಕರದ ಹೊಸ ಹೊಸದ?
ಅಣ್ಣ ಹೊಸದೇ, ಹೊಸ ಸಂಬಂಧ. ಯಾಕೆ ಅಣ್ಣ?
ಯಾವ ಕಡೆ ಯಾವ ಕಡೆ ಮದುವೆ ಆಯ್ತ್ರಿ?
ದೂರದ ಸಂಬಂಧ ಯಾಕಣ್ಣ?
ಆ, ಪುಣ್ಯ ಮಾಡಿದ್ರು ಬಿಡಿ.
ಹೌದಾ, ಯಾಕಣ್ಣ? ಒಳ್ಳೆ ನಮ್ಮ ಮನೆ.
ಹ್ಮ್ ಡ್ರಿಂಕಿಂಗ್ ಡ್ರಿಂಕಿಂಗ್ಸ್ ಮಾಡ್ತೀರಾ ನೀವು?
ಯಾರಣ್ಣ? ಒಂದು ಸ್ವಲ್ಪ ಮಾಡ್ತೀನಿ ಅಣ್ಣ, ಒಂದು ಕ್ವಾರ್ಟ್ರು ಡೈಲಿ.
ಫುಲ್ ಮಾಡ್ತಾರೆ ಬಿಡಿ ನಿನಗೆ.
ಯಾಕಣ್ಣ?
ಇವರು ಪಾಪ ಒಳ್ಳೆ ದೇವ್ರಂತ ಹೆಂಡತಿ ಪಡೆದಿದ್ಯಾರ ನೀವು.
ಹೌದಾ, thanks ಅಣ್ಣ.
ಹ್ಮ್
ಒಳ್ಳೇರಲ್ವ ಅಣ್ಣ?
ಏನೋ ನಿಮ್ಗೆ ಇನ್ನ ಬ್ಲಡ್ ವಾಲ್ ಚೆಕ್ ಮಾಡ್ಸಿದ್ರಾ?
ಹಾಂ,
ಬ್ಲಡ್ ವಾಲ್ ಚೆಕ್ ಮಾಡ್ಸಿದ್ರಾ?
ನನಗೇನು ಕಾಯಿಲೆ ಬಂದಿಲ್ಲ. ಯಾಕಣ್ಣ?
ಇಲ್ಲ, ಯಾವ್ದನ್ನ ಚೆಕ್ ಮಾಡಿಸ್ಬೇಕಾಯ್ತು ಅಂದೆ.
ಅಣ್ಣ ನಮ್ಮ ಶಿಲ್ಪಾರ್ ನಿಮಗೆ ಪರಿಚಯ ಅಣ್ಣ?
ಇಲ್ಲಪ್ಪ, ನಮ್ಗೇನ್ ಪರಿಚಯ ಇಲ್ಲ.
ಮತ್ತೀಗ ನಮ್ಮ ಸಂಬಂಧ ಆಗಬೇಕು ಅಂತ ಅಂದರು, ನಾವು ಎಸ್ ಸಿನೇ.
ಏ ನಮ್ಗೇನ್ ಪರಿಚಯ ಇಲ್ಲ. ಇದು ಫೋನ್ ಮಾಡಿದ್ರೆ ಯಾವ್ದೋ ಒಂದು ಇದ್ರಾಗ ರೂಟಾಗೆ ರಾಂಗ್ ನಂಬರ್ ಅಣ್ಣ ಅಂತ ಅಂತಂದ್ರೆ, ಯಾರ ನಮ್ಮ ಮನೆರಿಗೆ ಮಾಡಕ್ ಹೋಗಿ ನಿಮಗೆ ಬಂದ್ ಕಣಣ್ಣ ಅಂತ ಅಂದ್ರು.
ಹಾಂ ಹಾಂ
ಅವಾಗಿಂದ ಫೋನ್ ಮಾಡ್ತಿದ್ರು, ಹಂಗಾಗಿ ಫೋನ್ ಮಾಡ್ದು ಅಣ್ಣ.
ಹಾಂ, ನಮ್ಮ ಅಣ್ಣಂಗೆ ಫೋನ್ ಮಾಡ್ತೀನಿ ಅಂತಾಳೆ ಯಾವಾಗನ.
ಅಣ್ಣ
ಹಾಂ, ಬಳ್ಳಾಪುರ ನರಸಿಂಹಣ್ಣ ಅಂತ ಅವ್ರೆ ನಮ್ಮೂರಾಗೆ, ಅವ್ರಿಗೆ ಫೋನ್ ಮಾಡ್ತೀನಿ ಅಂತಾಳಣ್ಣ. ನಾನೆಲ್ಲ ನಿಮ್ಮ ಅಣ್ಣವರನ್ನ ದೂರ ಸಂಬಂಧ ಅಂತ ಅಂದ್ಲು.
ಎಷ್ಟು ಜನ ಅಕ್ಕಂಗಿದ್ದೀರ ಅವರು?
ಮೂರು ಜನ ಅಣ್ಣ.
ನೀವು ಯಾವ ಯಾವ ದೇವ್ರ ಹಾಕಲ್ ನೀವು?
ಆ
ಯಾವ ದೇವ್ರ ಹಾಕಲ್ ನೀವು?
ಆಂಜನೇಯ ಸ್ವಾಮಿ.
ಮೂರ್ ನಾಮ. ಹ್ಮ್, ಮೂರ್ ಜನನಾ?
ಹ್ಞೂ ಅಣ್ಣ,
ಇವಾಗ ದಿನ ಇಕ್ಕಂತೀರ ಎಲ್ಲ ನಾವು ವಾರ ದಿನ ಇಕ್ಕಂತೀರ ನಾಮನ?
ವಾರ ದಿವಸ.
ಹ್ಮ್, ಒಳ್ಳೆ ಹೆಂಡತಿ ಪಡೆದಿದ್ದೀರ ನೀವೇ ಪುಣ್ಯವಂತರು.
ನೀವು ನಿಮ್ಮ ಹೆಂಡ್ತಿ ಪುಣ್ಯವಂತರಲ್ಲ ಅಣ್ಣ, ನೀವು ಪಡ್ದಿರೋದು.
ಏನೋ ನಾವು ಅದನ್ನೆಲ್ಲ ಹೇಳಕ್ ಆಗ್ತೈತಾ? ನಮಗೆ ಕಂಡ ಮಟ್ಟಿಗೆ ನೀವು ಪುಣ್ಯವಂತರು, ಡೈಲಿ ಕೇಳಬೇಕಾಗತ್ತೆ ನಾಮ ಇನ್ ಮುಂದೆ.
ಹೌದಾ, ಆಯ್ತಣ್ಣ, ಅದೇನೋ ಮಾತಾಡ್ತಾಳಂತೆ ಅಣ್ಣ ಹತ್ರ ಕೊಡ್ತೀನಿ ನೋಡಿ ಅಣ್ಣ.
ಹ್ಮ್,
ಹೇಳಿ ನರಸಿಂಹಣ್ಣ.
ಹೇಳಿದೀನಿ ಬಿಡವ. ಅಪ್ಪ ನನಗೆ ಫೋನ್ ಮಾಡಕ್ ಹೋಗ್ಬೇಡ್ರಿ, ಹೇಳಿದೀನಿ. ಪುಣ್ಯವಂತರು ಇಂಥ ಹೆಣ್ಮಗ್ ಇಂಥವ್ರನ್ನ ಇಂಥವ್ರನ್ನ ಪುಣ್ಯ ಮಾಡಿ ಪಡೆದಿರ್ಬೇಕು, ಡೈಲಿ ಕೇಳ್ರಿ ನಾಮ ಅಂತ ಹೇಳಿದೀನಿ.
ಅವರು ಹಲೋ, ಅವರು ಇವತ್ತು ಗಾಡಿಗೆ ಹೋಗಿಲ್ಲ,
ಹಾ, ಹಲೋ. ಹಾ,
ನಾಳೆ ಫೋನ್ ಮಾಡ್ತೀನಿ. ಬರ್ಬೇಕಾದ್ರೆ ಹಂಗೆ ಮೆಡಿಕಲ್ ತಾಂಬ, ಮೆಡಿಕಲಾಗಿ ಹೋಗಿ ಅದು ಹಾಕೋಣದು.
ಅಲ್ಲೇ ಇದು ಇದು ಏಯ್
ಹಲೋ ಹಲೋ,
ಓಯ್, ನಿಮ್ಮ ನಾನು ಕೈಗೆ ಸುಳಿ ಮುಂದೆ ಈಗ ಮೆಡಿಕಲ್ ಗಂಡ ಅಲ್ಲೇ ಅವನೇ ಅಂತ ಮೆಡಿಕಲ್ ತಗೊಂಬಂತೀನಿ ತಾಯಿನ.
ಅವರು ಅವರು ಹೋಗ್ತಾರೆ, ಇವತ್ತು ರಜಾ ಹಾಕಿದ್ದಾರೆ.
ಹ್ಮ್
ಬೆಳಿಗ್ಗೆ ಫೋನ್ ಮಾಡ್ತೀನಿ ಒಂದು ಒಂಬತ್ತುವರೆ ಹತ್ತು ಗಂಟೆಗೆ, ಹನ್ನೊಂದು ಗಂಟೆಗೆ ಇಲ್ಲಿ ಬಂದ್ಬಿಡು, ಅಡ್ರೆಸ್ ಹೇಳ್ತೀನಿ, ಬಸ್ಸಾಗ ಬರ್ಬೋದು.
ಹ್ಮ್ ಹ್ಮ್ ನಿಮ್ಮ ಯಜಮಾನ್ರಲ್ವಾ?
ಅವ್ರು ಹೋಗ್ತಾರೆ ನಾಳೆಗೆ, ಹೋಗಿ ನಾಳೆ ಗಾಡಿಗೆ ಹೋಗ್ತಾರೆ, ಇರಲ್ಲ ಇವತ್ತು ಇರ್ತಾರೆ.
ಹ್ಮ್
ಇವತ್ತು ಬರ್ತೀರಾ ನೀವು? ಇವತ್ತು ಇವತ್ತು ನೀವು ಬರ್ತೀರಿ ಅಂತ ಅಂದರೆ ನಾನೇ ನರಸಿಂಹಣ್ಣ ಏನೋ ಮನೆ ಕರಿತೈತೆ ಅಂತ ಹೇಳ್ಬಿಟ್ಟು ಬರ್ತೀನಿ.
ಹ್ಮ್
ನಾನು ಎಲ್ಲಿಗೆ ಬರ್ಬೇಕು ಹೇಳ್ರಿ, ಅಲ್ಲಿಗೆ ಬರ್ತೀನಿ ನಾನು.
ಇದು ಪ್ರಶಾಂತ್ ಆಗಿದ್ದೀನಿ ಬಾಗಪ್ಪ.
ಎಲ್ಲಿ ಇರೋದದು?
ಎಲ್ಲಿ ನೀವಿರೋದು ಎಲ್ಲಿ ಹೇಳು?
ನಾವು ನಾನು ಹೇಳಲ್ಲಪ್ಪ, ನಾನು ಊರ ಹೆಸ್ರು ಹೇಳಲ್ಲ.
ಅಯ್ಯೋ ಸೀತಾ ಮಾತೆ, ಏಕಪತ್ನಿ ರಥಸ್ಥ ಶ್ರೀರಾಮನ ಹೆಂಡತಿ ಮಾತಾಡ್ದಂಗ ಮಾತಾಡ್ತಿಯಲ್ಲವ ಅಮ್ಮ ಅನ್ನಕೆಟ್ಟೆ. ಹ್ಮ್, ಶ್ರೀರಾಮ್ ಹೆಂಡತಿ ಅಗ್ನಿ ಪ್ರವೇಶ ಮಾಡಿ ಪಾ ಪಾ ಇದು ಅವನು ಎಷ್ಟು ಹುಡುಕಾಡ್ತಾನೆ ಗೊತ್ತ ಅವ್ರ ಹೆಂಡತಿ ಕಳ್ದಾಗ.
ಇಲ್ಲಡಿ, ಹಲೋ, ನೀನು ನೀನು ಎಲ್ಲಿ ಹೇಳ್ ಇಲ್ಲಿ ನಮ್ಗೇನು ಗೊತ್ತಾ, ಅಲ್ಲಿ ಬಂದರೆ ಅಲ್ಲೆಲ್ಲೂ ಬೇಡ, ನಮ್ಮನೇಲಿ ಬಂದರೆ ಅವ್ರು ಯಾರು ಇರಲ್ಲ, ಮಕ್ಕಳೆಲ್ಲ ಸ್ಕೂಲ್ ಹೋಗಿರ್ತಾರೆ.
ಹ್ಮ್, ಹಲೋ. ಹ್ಮ್ ಹ್ಮ್
ನೀನು ಹಲೋ,
ಹಲೋ.
ನೀನು ನೀನು ಹನ್ನೊಂದು ಗಂಟೆಗೆಲ್ಲ ಬಂದರೆ ಸಾಯಂಕಾಲ ನಾಲ್ಕು ಗಂಟೆ ತನಕ ಇರ್ಬೋದು.
ಹ್ಮ್
ನಾನು ಬಟ್ಟೆ ಎಲ್ಲ ಬಿಚ್ಚಾಕ್ತೀನಿ, ನೀನು ಎಲ್ಲ ಬಟ್ಟೆ ಬಿಚ್ಚಾಕಿ ನೀನು ಚೆನ್ನಾಗಿ ಮಾಡಬೇಕು.
ಹ್ಮ್
ನಾನು ಅವಾಗ ಆ, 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 ಆ ಅಂತೀನಿ. ಏನಂತೀಯ? ಹಂಗೆ ಸುಖ ಕೊಡ್ತೀನಿ ಚೆನ್ನಾಗಿ ಅಂದರೆ.
ನಾಯಿ ನಾಯಿ ಯಾವ್ದೋ ಜನ್ಮದಾಗ ನೀನ್ ನಾಯಿಯಾಗಿ ಹುಟ್ಬೇಕಾಯ್ತು ಇವ್ರೆ ಶಿಲ್ಪ ಅವ್ರೆ. ಹೆಂಗೆ ಬಡ್ಕಂತ ಇದ್ದೆ ಗೊತ್ತಾ? ಈ ಕಡೆಗೆ ಅಲ್ಲಿ ಆಚೆ ಅಲ್ಲಿ ಎದುರುಗಡೆ ಹೋಗ್ತಿದ್ ನಾಯಿ ಇಟ್ಟೆ ತಿರುಗಿ ಅಂತ ನಿನ್ ಬಡ್ಕೊಳದ್ ನೋಡಿ. ಯಾವ್ದು ನಾಯಿ ಗೊತ್ತಾ ಮಗ ನಾಯಿ?
ಅದ್ಯಾವ್ದೋ ನಾಯಿ ಕುನಿ ಎತ್ತೇ ತಿರುಕಿ ಅಂತ ಸರ್ ನೀ ಅಲ್ಲಿ ಇದ್ರೆ ಯಾರೋ ರಾಣಮ್ಮರೇ
ಹಾ
ರಾಣಿ ಇದು ಅಲ್ಲಿ ಒಂದ್ ನಮ್ಮ ಮನೆ ಬಾಗ್ಲ ನಾಯಿ ಕುನಿ ನೀವ್ ಹಂಗಂದ ಬಡ್ಕೊಂಡ್ ನೋಡ್ಬಿಟ್ಟು ಇಲ್ಲಿ ಇತ್ಲೆ ತಿರುಕಿ ಅಂತ ಶಿಲ್ಪ ಅವ್ರೆ.
ಹ್ಮ್ ತಡೀರಿ ತಡೀರಿ, ಅವರು ನಮ್ಮ ಮನೆಯವ್ರು ಆಚೆಗೆ ಹೋಗ್ತಿದ್ದಾರೆ. ಹೋಗ್ ಬರ್ತೀರಾ? ಹ್ಞೂ, ಹೋಗ್ಬಿಟ್ಟು ಬಾ ಹೋಗ್ರಿ. ಹ್ಞೂ, ಹೋಗ್ಬಿಟ್ಟು ಬಾ ಹೋಗ್ರಿ. ಹ್ಞೂ, ಹೇಳಿ, ಅವ್ರು ಆಚೆ ಹೋದ್ರು.
ಯಪ್ಪ ಕೆಟ್ಟ ಇನ್ನೆಂತ ಇವ್ರು ಅಂತ ಹೇಳ್ತೀರಾ ಲೆಕ್ಕ ಹಾಕಿ ನೀವು ನಿಮ್
ನರಸಿಂಹ ನರಸಿಂಹಣ್ಣ
ಓ
ಅದಲ್ಲ ಚಿನ್ನು ಹೇಳ್ ಚಿನ್ನು, ಇನ್ನೇನು ಅವ್ರು ಹೋದ್ರಲ್ಲ ನರಸಿಂಹಣ್ಣ ಅಂತ, ಇನ್ ಈಗೇನು ಅನ್ಬೇಕು? ಚಿನ್ನು ಹೇಳ್ ಚಿನ್ನು.
ಇಂಥ ಗಂಟೆ ಇಲ್ಲೇ ಇದ್ರ ಅವರು
ಈಗ ಹೋದ್ರು, ಎಲ್ಲ ಆಚೆ ಕಡೆ ಓಡಾಡ್ಕೊಂಡ್ ಬರ್ತೀನಿ ಅಂತ ಹೋದ್ರು.
ನೋಡಿ. ನಾವು ಇವತ್ತು ನಾಳೆ ಎರಡು ದಿನ
ಹಾಂ
ಅವರು ಕಷ್ಟ ಸುಖ ನೋಡೋರು ಅವರು
ಹಾಂ ಹಾಂ
ಅವ್ರನ್ನ ಕೈ ಹಿಡಿದು ಕಾಪಾಡಿ ನಿಮ್ಗೆ ಮುಕ್ತಿ ಸೇರುತ್ತೆ ಶಿಲ್ಪ ಅವ್ರೆ. ಇನ್ನ ಇಷ್ಟು ದಿನದಾಗ ಆಡಿದ ಆಟ ಬಿಟ್ಬಿಟ್ಟು.
ಹಾಂ ಹಾಂ
ಹ್ಮ್
ಹೌದಾ?
ಹಾ
ನನಗೇನು ನೀನು ಹೆಂಗನ ಮಾಡಿ ಒಂದು ದಿವಸ ಸುಖ ಕೊಡಬೇಕಲ್ಲ,
ಹಾ
ನೀನು ಹೆಂಗನ ಮಾಡಿ ಒಂದು ದಿವಸ ಸುಖ ಕೊಡ್ಬೇಕಲ್ಲ ನನಗೆ.
ಸುಖ ಕೊಡ್ಬೇಕು ಅಂತಂದ್ರೆ ಇದು ನಿಮ್ಮ ಯಜಮಾನ್ರು ಎಷ್ಟು ನಿಮ್ಮ ಯಜಮಾನ್ರು ಫಸ್ಟ್ನೇ ಮದ್ವೆನ ಎರಡನೇ ಮದ್ವೆನಾ?
ಎಲ್ಲಿ ಬರ ಹೇಳ್ತೀನಿ. ಆ
ನಿಮ್ಮ ಯಜಮಾನ್ರು ಫಸ್ಟ್ನೇ ಮದ್ವೆನಾ ಎರಡನೇ ಮದ್ವೆನಾ?
ಅದು ಎಷ್ಟನ ಆಗಲಿ, ಅದೆಲ್ಲ ರೂಮಿಗೆ ಬರ್ತೀರ, ರೂಮಲ್ಲಿ ಕೂತ್ಕೊಂಡು
ಹಾ ಹಾ
ನಿನ್ನ ಬಟ್ಟೆ ಬಿಚ್ಚಾಕಿ ನಿನ್ನ ಸಾಮಾನು ಹಿಡ್ಕೊಂಡು ನಾನು ನೀವಿ ಪಾವಿ ನೀನಂತೆಲ್ಲ ನೆಕ್ಕಲ್ವಾ?
ಹ್ಮ್ ಚಾ
ನೀನಂತೆಲ್ಲ ನೆಕ್ಕಲ್ವಾ?
ನಿಮ್ಮ ಅವ್ವನ್ ಎಷ್ಟು ಜನ ಕೊಟ್ಟಿ ಮುಂದೆ ನಾನೇನು ನಾಯಿ ಕೆಟ್ಟೋದ್ನಲ್ಲ ಚಿನ್ನ ಅಲ್ಲಿ ನೀನ್ ತಾಯಿನ ಸೋ ಅನ್ನ ತಿನ್ನಪ್ಪ.
ಹಾಂ, ಹಲೋ
ಯಾಕೆ ಯಾಕೆ ನಿಮ್ಮ ಅಮ್ಮನ ತೆಗೆ ಎಲ್ಲಿ ತೆಗೆಯ ಮಗ ಯಾಕೆ
ಅದೇನ್ ಮಾತಾಡೋ ಮಾತುಗಳವ.
ನಿಮ್ಮ ಅಮ್ಮನ ಹಂಗ ಹೊಡೆಯೋದು ನೀನ್ ತಾಯಿನ ಬೆಟ್ಬಿದ್ನಲ್ಲ ನೀನ್.
ಹಲೋ
ನಿಮ್ಮ ಅಮ್ಮ ನೀನ್.
ಹಲೋ
ಹಲೋ,
ಏನ್ ಮಾಡ್ತಿದ್ದೀರಾ ಅಣ್ಣ?
ಏನಿಲ್ಲ, ಈಗ
ಹಾ,
ಈಗ ಬಂದು
ಎಲ್ಗೋಗಿದ್ರಿ?
ಪ್ರಾಕ್ಟೀಸ್ ಹೋಗಿದ್ದು
ಏನ್ ಪ್ರಾಕ್ಟೀಸು?
ಡ್ರಾಮಾ.
ನೀನ್ ಬೆಳಗ್ಗೆ ಎದ್ರೆ ಅದು ಡ್ರಾಮಾನೇ ಆಡೋದಲ್ಲ, ಅದು ನಾಲ್ಕಕ್ಕೆ ಬೇರೆ ಸೇರ್ಕೊಂಡಿದ್ದ?
ಹ್ಞೂ
ಯಾವುದು ನಿನ್ ಪಾಲ್ಟು?
ಶಕುನಿನ ಅಥವಾ ದುಶ್ಯಾಸನ ಕೊಡ್ತಾರೆ.
ಅಯ್ಯ, ಇನ್ನು ಯಾವುದು ಅಂತ ಅದು ಅದನ್ನು ಸರಿ ಗೊತ್ತಿಲ್ಲ. ಆಟೋಕ್ಕುಂಟು ಲೆಕ್ಕಕ್ಕಿಲ್ಲ ನೀನು.
ಹ್ಮ್
ನಿನಗೆ ನಾರ್ದೊಂದು ಕೊಟ್ಬಿಡ್ಬೇಕಂತ, ನೀನು ನಾರ್ದೊಂದು ಪಾರ್ಟ್ ಕರೆಕ್ಟ್ ಚೆನ್ನಾಗಿ ಮಾಡ್ತೀಯ. ಅಲ್ಲೇ ದಿಲ್ಗೆಳ್ಕೊಂಡು ಇಲ್ಲೇ ಅಲ್ಗೆಳ್ಕೊಂಡು ಅವ್ರಿವ್ರ ಮನೆ ಹಾಳು ಮಾಡಿ.
ಹ್ಮ್
ಹಾ, ಅಲ್ವಾ?
ಓ
ನಾರ್ದು ಮಾಡೋಕಿಲ್ಲ ನೀನು?
ಇಲ್ಲ, ನಾರ್ದು ಮಾಡಂಗಿಲ್ಲ ಕುರುಕ್ಷೇತ್ರದಾಗ.
ಅಲ್ಲ, ಅಂತ ನಾಟಕ ಮಾಡೋದು ನಾರ್ದು ಮಾಡ್ಬಿಡು. ಅವ್ರ ಇವ್ರ ಮನೆಗೆ ಸುಳ್ಳು ಹೇಳ್ಕೊಂಡು ಅವ್ರ ಇವ್ರಿಗೆ ನಾಮ ಇಕ್ಕೊಂಡು ಓಡಾಡಕ್ ಚೆನ್ನಾಗಿದ್ಯಾ ಅಲ್ವಾ?
ಓ
ಥು, ನಿನ್ ಬಾಯಿಗೆ ಮಣ್ಣಾಕ ಲೋಪರ್ ಸುಳೆ ಮಗನೇ, ನೀನ್ ಹೋಗೋದಾರೆ ಆಕ್ಸಿಡೆಂಟ್ ಆಗ ನಿನ್ ಕರೆನಗರ ಕಚ್ಚ ನಿನ್ಗೆ ಆಕ್ಸಿಡೆಂಟ್ ಆಗ ಕಳ್ಳು ಪಚ್ಚೆ ಎಲ್ಲ ಈಚೆಗೆ ಬಂದು ನೀನ್ ಹೋಗೋದಾರೆ ಅಮ್ಮನ್ ಏನೇನಾಗ ಸಾಯ್ತಿಲ್ಲ ನೀನು. ನಾನು ಬಾಳ ಹಾಳು ಮಾಡ್ಬಿಟ್ಟಲ್ಲ ಕೊನೆಗೆ ನೀನು. ಹಾ
ಎಷ್ಟೇ ಏನ್ ಬಾಗ ಮಾಡಿದ್ನಿ ನಿಮ್ಮ ಒಂದು ಇದ್ರ ಬಿಟ್ಟು ಉಂಡೆ ಸಲಾದ್ರಿಗೆ ಬೇವರ್ಸಿ ಮುಂಡೆ ಕಿತ್ತೋದ್ ಮುಂಡೆ ತುಳ್ಕ ಬಂದು
ಹಲೋ, ಯಾಕೆ ಬೈತಿರೋದು ಹೇಳು?
ಮತ್ತೆ ನಿಮ್ಮ ನಿಮ್ಮ ಅಮ್ಮನ್ ನಿಮ್ಮ ಅಮ್ಮನ್ ನೀನ್ ನೋಡೇ ಇಲ್ಲ ನಾನು.
ನೋಡೇ ಇಲ್ಲ. ಕುಡ್ದು ಕುಡಿಯೋದು ಬರೋದು ಹತ್ತೋದು, ಕುಡಿಯೋದು ಬರೋದು ಹತ್ತೋದು, ಒಂದ್ ವರ್ಷ ಆಯ್ತು. ಒಂದ್ ಮಗ ಮಾಡ್ದೆ ಬಿಟ್ಟು ಓಡೋದೆ.
ಹಾ, ಆಮೇಲೆ
ಆಮೇಲೆ ಇನ್ನೇನು, ನಾವ್ ಜೀವನ ಮಾಡೋದ್ ಹೆಂಗೋ?
ಈಗ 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 ಯಾವ
ಇಟ್ಟಿ ನಿನ್ ಗಂಡ ಮಕ್ಳು ಹೆಂಡತಿ ಮಕ್ಳನ್ನ ನಾನ್ ಸಾಕ್ತೀನಿ ಬಾರೋ.
ಹಾ ಅಲ್ಲ, ಎಷ್ಟು ಜನ ಬಂದೋದ್ರು?
ಹಾ,
ಎಷ್ಟು ಜನ ಬಂದವ್ರು ಅಲ್ಲಿ?
ಏ ನಾನು ಎಷ್ಟ್ ಜನ ಇಪ್ಪತ್ ಜನ ಬಂದೋದ್ರು. ಈಗ ನೀನ್ ಬಿಟ್ಟು ಹೋಗಿದ್ಯಲ್ಲ ಮಕ್ಳನ್ನು, ನನ್ ಜೀವನ ನಡೆಯೋದ್ ಹೆಂಗೋ? ನಾನು ಒಂದ್ ಇಪ್ಪತ್ ಜನ ತಕ್ ಹೋಗಿದ್ದೆ, ನಿನ್ಗೆ ಯಾಕೋ? ನೀನೊಂದ್ ಇಪ್ಪತ್ ಜನ ಕಳಿಸ್ತೀನೋ? ನೀನೇ ದುಡ್ಡು ಇಸ್ಕೊಳ್ಳೋ ಬಾರೋ, ನೀನೇ ದುಡ್ಡು ಇಸ್ಕೊಳ್ಳೋ.
ಅಬ್ಬಬ್ಬಬ್ಬ ಅಬ್ಬಬ್ಬಬ್ಬ, ಇದು ಅರಬ್ಬಿ ಸಮುದ್ರ, ಅರಬ್ಬಿ ಸಮುದ್ರ. ಹ್ಮ್
ಹ್ಮ್, ಇಲ್ಲ ನಿನ್ನಂತ ಸೊಳ್ಳೆ ಮಕ್ಳು ನಮ್ಮನ್ನ ಕಟ್ಕೊಂಡು ಎಂಡ್ರದಿನ ಬಿಟ್ಟೋದ್ರೆ ನಾವ್ ಇನ್ನೇನಪ್ಪ ಮಾಡೋಣ?
ಅಂತರಿಂದಲೇ ಪ್ರಪಂಚಗೆ ಮಳೆ ಬೆಳೆ ಆಗೋದೆಲ್ಲ ಬಿಟ್ಟು ಬೆಂಕಿ ಹಚ್ಕೊಂಡು ಉರಿತಾ ಇರೋದು.
ಓಹೋ, ನಿನ್ನಂತ ಸೂಳೆ ಮಗ ಇದ್ರೆ ನಮ್ಮನ್ ದಿವಸ ನಮ್ಮನ್ ಮಳೆ ಬರ್ತೈತೆ ಅಲ್ವಾ? ಅವ್ರ ಇವ್ರ ಮನೆ ಗಂಡ್ಸತ್ ಮುಂಡೆರ್ನೆಲ್ಲ ಗಂಡ್ಸತ್ ಮುಂಡೆರ್ನೆಲ್ಲ ಇದ್ ಮಾಡ್ಕೊಂಡೆ.
ನಾವು ನಾವು ಶ್ರೀ ನಾವು ನಾವು ಶ್ರೀ ನಾವು ಶ್ರೀ ನಾವು ಶ್ರೀ ಶ್ರೀರಾಮಚಂದ್ರ ಹೋದ ದಾರಿಗೆ ಹೋಗೋದು.
ಏಯ್ ಮುಚ್ಚ ಬಾಯಿ ಸೂಳೆ ಮಗನೇ, ಮುಚ್ಚು ಬಾಯಿ ನಿನ್ ತಾಯಿನ ಕೈಯ ಕೊಡು, ನೀನ್ ಎಂಡ್ರಕ್ಕೆ ಹೇಳ್ತೀನಿ ಶ್ರೀರಾಮಚಂದ್ರನ.
ಹ್ಮ್ ಹ್ಮ್ ನಿಮ್ಮ ಯಾಕೆ ನಮ್ಮ ಸಂಸಾರದಲ್ಲಿ ಬಿರುಗಾಳಿಯಾಗಿ ಬೀಸಿ ಅದ್ದಾಗಿ ಕುಕ್ಕಿತಲ್ಲೋ ನಿನ್ನ ಅದ್ದಾಗಿ ಕುಕ್ಕಿತಲ್ಲೋ ಅನ್ನಂಗ್ ಮಾಡ್ತೀಯ.
ಲೇ ತಲಿಡ್ಕ ಲೇ
ಮುಚ್ಚೆ ಮುಚ್ಚೆ ಬಾಯಿ ಚಿನಾಲಿ, ಮುಚ್ಚೆ ದೇವರ್ಸಿ ದೇವರ್ಸಿ ಮುಂಡೆಗಳ
ಲೇ ನೋಡ್ ನೋಡ ಈ ಈಗ ನೋಡ, ಒಡವೆ ಮಾರಿ ಎಲ್ಲ ಫೈನಾನ್ಸ್ ಬಿಟ್ಟಿದ್ಯಾ, ಎಲ್ಲ ತುಣ್ಣೆ ಉಣ್ಸೋರೇನೋ ಹಂಗೆ ಇನ್ನ ತುಣ್ಣೆ ಉಂಡು ಉಂಡು ಹೋಗ್ತೈತ್ ನೋಡು.
ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ ಚಿನಾಲಿ ಲೌಡಿ ಲೌಡಿಕೆ ಬಾಲ್.
ನೋಡಿ ಒಂದ್ ಸುಮ್ನೆ ಎತ್ತು ನಿನ್ ಬಾಯಿಗ್ ಮಣ್ಣಾಕ ಲೋಪರ್ ಸುಳೆ ಮಗನೇ. ನಿನ್ ಕರೆ ನಗರ ನೋಡ್ಲ, ನಿನ್ಗೆ ಇಷ್ಟಲ್ಲೇ ಹಾವು ಪಾವು ಕಡ್ದು ನಿನ್ ರೋಡಾಗ ಆಕ್ಸಿಡೆಂಟ್ ಆಗಿ ಸಾಯ್ಲಿಲ್ಲ ಅಂದ್ರೆ ನೋಡ್ಲಾ ನೀನು. ನನ್ ಸಾಯ್ಬಾರ್ದು ಕಣ ನಿನ್ನಂತವ್ರು, ನಿನ್ನಂತವ್ರು ಸಾಯ್ಬಾರ್ದು. ನಿನ್ ಕೈಯ ಕಾಲ ಮುರ್ಕೊಂಡ್ಬೇಕು, ಅಲ್ಲೋ ಅಲ್ಲೇ ತಿಯೋಲು ಅಲ್ಲೇ ಯೋಲ್ಬೇಕು ಅಲ್ಲೇ.
ಏನ್ಕೆ ಏನ್
ಅವ್ರ ಯಾರೋ ಹೇಳೋರಲ್ಲ ನಿನ್ಗೆ ಜಲ್ಡೆ ಜಲ್ಡೆ ಸ್ವಾಮಿ, ಆ ಜಲ್ಡೆ ಸ್ವಾಮಿಗಳು ಹೇಳ್ದಂಗ ಅಲ್ಲೇ ಯೋತ್ಕೊಂಡು ಜಲ್ಡೆಗೆ ಯೋತ್ಕೊಂಡು ಅಲ್ಲೇ ಅಲ್ಲೇ ನೀನು ಪೇಪರ್ ತಂಡು ಹೊಡ್ಸ್ಕೊಳೋದು, ಅಲ್ಲೇ ಹಾಸಿಗೆ ಮೇಲೆ ಮನಿಕೊಂಡಿರೋದು.
ಯಾ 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 ಇದ್ರಾಗೆ ಯಾ ಇದ್ರಲ್ಲಿ ಯಾವ ದೇಶದ ಹೆಣ್ಣು ಇವಳು ರಂಗಿಲಾಲ ಅನ್ನಂಗ್ ಮಾತಾಡ್ತೀರಲ್ಲ, ರಂಗಿಲಾಲ.
ಅಂತ ಹೋಗಿದ್ದು, ಇವಾಗ ಬಂದ ಮನೆಗೆ.
ಮುಚ್ಚೆ ಬಾಯಿ, ನಾನು ಶ್ರೀರಾಮಚಂದ್ರು.
ಹ್ಮ್ ಕೊಡು, ನೀ ಎನ್ರಿಗೆ ಹೇಳ್ತೀನಿ.
ಅಮ್ಮ ಅವ್ವ, ವಿಶ್ವನಾಥನು ತಂದೆಯ ಈಶ್ವರ ವಿಶ್ವನಾಥನು ತಂದೆಯ ಅವ್ವ ಅವ್ವ.
ಹಲೋ ಅಕ್ಕ,
ಅಮ್ಮ ಯಾಕಮ್ಮ
ಹಲೋ ಅಕ್ಕ,
ಯಾಕಮ್ಮ ಇಷ್ಟೊಂದು ಕೋಪ ದೃಷ್ಟಿಯಿಂದಿರಿ?
ಹಲೋ.
ಅಯ್ಯೋ ಅಯ್ಯೋ, ಯಾಕಮ್ಮ ಈ ರೀತಿ ನನ್ನನ್ನು ನಿಂದಿ ನಿಂದನೆ ಮಾಡುವೆ?
ಹಲೋ,
ಯಾವುದೇ ಒಂದು ಹೆಣ್ಣಿನ ಬಾಳಲ್ಲೂ ಈ ತರ ಆಟಾಡಕ್ ಹೋಗ್ಬೇಡ ಕಣಪ್ಪ ಮರಿ. ನಾನು ಲಲಿತ ನಾನು ಲಲಿತಾರವ್ವ ಮಾತಾಡ್ತಾ ಇರೋದು.
ಯಾವ
ಅವಳನ್ನ ಇವತ್ತು ಕೂಳು ನೀರಿಲ್ದಿದಂಗೆ ನಾವು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೀವಲ್ಲ, ಇವತ್ತು ಸಾವು ಬದುಕಿನ ಮಧ್ಯೆ ಓಡಾಡ್ತಾಳಲ್ಲ, ಈ ತರ ಕೆಲಸ ಮಾಡ್ಬೋದ ನೀನ್ ನಂಬಿಸಿ ಅವಳಿಗೆ?
ಹಲೋ,
ಮಾತಾಡಪ್ಪ ಮರಿ, ಯಾಕೆ ಮರಿ?
ನೀನ್ ಅವ್ರ ತಾಯಾರ?
ಹ್ಞೂ ಕಣಪ್ಪ, ನಮ್ಗೂ ವಯಸ್ಸಾಗಿರೋರ್ಗೆ ಯಾಕೆ ಇಷ್ಟೊಂದು ನೋವು ಕೊಡ್ತೀಯ ಹೇಳು ನೀನು?
ನೀವು ಅಯ್ಯೋ ಅವ್ವ, ಅವ್ರ ಕೈ ಕೊಡಿ, ಅವ್ರ ಕೈಗೆ. ರಾತ್ರಿ ರಾತ್ರಿ ಎಲ್ಲ ಸೊಳ್ಳೆ ಕಡಿಸ್ಕೊಂಡು ಹೋಗಿ ಹೋಗಿ ಇದು ಇಂಥದ್ದು ಚಿಕನ್ ಗುನ್ನೆ ಆದಂಗ ಸೊಂಟ ಬೆನ್ನು ಹಿಡ್ಕೊಂಡ್ ಕುಂತ ಹೋಗಿ ಆಸ್ಪತ್ರೆಗೆ ಹೋಗಿ ಈಗ ಬಂದು ಕುಂತಿದ್ದೀನಿ ಪ್ಲಾಸ್ಟರ್ ಹಾಕೊಂಡು.
ಅಲ್ಲ ಕಣಪ್ಪ, ನೀನು ಇಷ್ಟೆಲ್ಲ ಗೊತ್ತಿದ್ದು ಪ್ಲಾಸ್ಟರ್ ಹಾಕೊಂಡು ಏನೋ ಚಿಕನ್ ಗುನ್ನಿ ಅಂತ ಹೇಳ್ತೀಯಲ್ಲ ನೀನು, ಅವಳಿಗೆ ಏನ್ ನಂಬಿಸಿ ಅವಳಿಗೆ ಮೋಸ ಮಾಡ್ಬೇಕಾಯ್ತಪ್ಪ ನೀನು?
ಓಯ್ ಅಜ್ಜಿ, ಅವ್ರನ್ನ ಕೇಳು, ನಾನ್ಯಾಕೆ ಅವ್ರನ್ನ ಇದು ಮಾಡೋಣ, ಕೇಳು ಅವ್ರನ್ನ, ಎಮ್ಮನ್ನ.
ಅವ್ರು ಇವ ಆಸ್ಪತ್ರೆಗೆ ನಾವು ಗ್ಲೂಕೋಸ್ ಹಾಕ್ಸ್ತಾ ಇದ್ರು, ಆದ್ರಿಂದ ಊಟ ಮಾಡಿಲ್ಲ ಗೊತ್ತಾ ಅವಳು ನಿಂಗೆ? ಹಾ,
ನಮ್ಮ ಯಾವ್ಯಾವ ಹೋಗಿ ಬಂದು ನಮ್ಮ ನಮ್ಗೆಲ್ಲ ನಮ್ಗೆಲ್ಲ ಬಂದ್ರೆ ಕೇಳೋ ನಿಮ್ ತಾಯಿನ, ಅರ ನಿಮ್ಮ ಅಮ್ಮನ್ನ, ಈ ನಿಮ್ ಮಗಳನ್ನ.
ಹೌದಾ?
ಹ್ಮ್
ನೀ ನೀನ್ ಹಂಗಾರ ಅವಳು ಸವಾಸ ಮಾಡಿಲ್ಲ ನೀನು? ಅವಳು ಯಾರು ಅಂತ ಗೊತ್ತಿ?
ಹ್ಮ್ ರಾತ್ರಿ ರಾತ್ರಿಯಿಂದ ನಾ ಹೋಗಿ ರಾತ್ರಿಯಿಂದ ನಾಯಿ ಮಗಳ ಮನೆ ಕಂಡಿದ್ದೀನಿ. ನಮ್ ಕೇಳು, ಏನ ಏನ್ ಮಾಡಿವ್ರೆ ರಾತ್ರಿ ಫೋನ್ ಮಾಡಿ.
ಅವಳು ಹೇಳಿದ್ಕೆ ಕಣಪ್ಪ, ನಂಗೇನು ಇಷ್ಟು ದಿವಸದಿಂದ ಗೊತ್ತಿತ್ತಾ? ನಾನು ತುಂಬಾ ಇಷ್ಟಪಟ್ಟಿದ್ದೀನಿ ನರಸಿಂಹರಾಜನ, ಈ ತರ ನನ್ಗೆ ಬರ್ತಾ ಇಲ್ಲ ಮನೆ ಹತ್ರ, ನನ್ಗೆ ತುಂಬಾ ನೋವಾಯ್ತು, ಆಮೇಲೆ ಬದುಕಕ್ಕೆ ಇಷ್ಟ ಇಲ್ಲ, ನಾನು ಸತ್ತೋಗ್ತೀನಿ ಅಂತ.
ಏ ಅಮ್ಮರೇ, ಅರ್ಜೆಂಟಾಗಿ ತಿಳ್ಕೊಂಡ್ ಮಾತಾಡಿ ನೀವು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಸುಮ್ಮನೆ ಅಚಾನಕ್ ಮಾತಾಡ್ಬಾರ್ದು. ದೇವ್ರ ದೇವ್ರ ನಾಲ್ಗೆ ದೇವ್ರ ನಾಲ್ಗೆ ಕೊಟ್ಟಿದ್ದಾರೆ ಅಂತ.
ತಡಿಯಪ್ಪ, ಒಂದ್ ಮರಿ ತಡಿ ಒಂದ್ ನಿಮಿಷ. ನೋಡು, ಅಲ್ಲಿ ಜನ ಅನ್ಬಿಟ್ಟು ನಮಗ್ ಮೋಸ ಮಾಡಕ್ ಬರ್ಬೇಡ ನಿಂಗೆ, ನಿನ್ ದೇವ್ರು ಒಳ್ಳೇದ್ ಮಾಡಲ್ಲ ನಿಂಗೆ ಗೊತ್ತಾ? ಒಂದ್ ನಿಮಿಷ ಅವಳಿಗೆ ಫೋನ್ ಕೊಡ್ತೀನಿ, ಮಾತಾಡು. ಹಲೋ
ಹಲೋ
ಹೇಳು ಅಂದ್ರೆ.
ಓಯ್, ನಿಮ್ ಆ ಸಾಯ ಜೀವ ವಜ್ಜೆ ಯಾಕೆ ಹೇಳುತ್ತಮ್ಮ ನೀವು? ನಿಮ್ಮ ಮನೆಗಳು ಹಾಳು ಮಾಡ್ಕೊಂಡ್ರು ಅಂತರ್ನಾಥ ಯಾಕೆ ಹೊಟ್ಟೆ ಉರಿಸ್ತೀರ? ನಿಮ್ ಮನೆ ನಿಮ್ಮ ಅದೇ ನಿನ್ನ ನಾವೇ ರಾತ್ರಿ ಕೂಳು ನೀರು ಹೋಗಿ ಇದಾಗ ಆಚೆ ಆಚೆ ಮನೆ ಕಂಡಿದ್ದೀನಿ, ಸೊಂಟ ಮೈಯೆಲ್ಲ ಇಟ್ಕೊಂಡು ಕೂಡ್ದಾಗ.
ಹೌ ನೋಡು, ನಾನು ನಿನ್ನ ಹತ್ರ ದುಡ್ಡು ಕೇಳಲಿಲ್ಲ, ಆಸ್ತಿ ಕೇಳಲಿಲ್ಲ, ಮನೆ ಕೇಳಲಿಲ್ಲ, ನಿನ್ ಪ್ರೀತಿ ಮಾತ್ರ ನಾನು ಕೇಳಿದ್ದು. ಏನಕ್ಕೆ ಕೊಡಲ್ಲ ಅಂದೆ ನೀನ್ ನನ್ಗೆ?
ರೇ ನಾನು ನಿಮ್ಮವರೇ ಅಲ್ಲ, ನಾನು ಬಳ್ಳಾಪುರ ನಮ್ದು.
ನಾನ್ ಬಳ್ಳಾಪುರ ನರಸಿಂಹರಾಜುಗೆ ಫೋನ್ ಮಾಡಿರೋದು ನನ್ನ ಜೀವ, ಜೀವಕ್ಕೆ ಜೀವ ಕೊಡೋ ನನ್ನ ಪ್ರಾಣ ನೀನು. ಈಗ ಲಾಸ್ಟ್ ಸರಿ
ನಿಮ್ಮಿಂದ ನಾವ್ ಇರೋನು ಸತ್ತೋಗೋಣ.
ನಿನ್ಗೆ ಲಾಸ್ಟ್ ಸರಿ ಕೇಳ್ತಿದ್ದೀನಿ, ನನ್ನ ಲವ್ ಮಾಡ್ತೀಯೋ ಇಲ್ವೋ ನೀನು?
ನಿಮ್ ತಾಯ ಕೈ ಕೊಡಿ ನೋಡಿ ಮಾತುಗಳೆಲ್ಲ ಆಡ್ತಾರೆ. ನಮ್ಗೆ ಸಂಸಾರ ಶುರು ಮನೆಗೆ ಯಾರನ್ನ ಅಕ್ಕಪಕ್ಕದವ್ರು ಕೇಳಿಸ್ಕೊಂಡು ನಮ್ಮನ್ ಮನೆಗೆ ಬಿಡ್ಕೊಂತಾರೆ ಯಾರನ್ನ.
ಹ್ಮ್ ಆಯ್ತು, ಹೇಳಪ್ಪ ಮರಿ.
ಹಲೋ,
ಹೇಳ ಹೇಳಪ್ಪ, ಏನಪ್ಪ ಇವೆಲ್ಲ ನಿಮ್ದು?
ನಮ್ದೇನು ಇಲ್ಲವ, ಖಂಡಿತ ಏನು ಇಲ್ಲ. ನಮ್ಮ ಊರಿಗೆ ಬನ್ನಿ ಬೇಕಾರೆ ಕೇಳಿ. ನಾವ್ ಯಾರು ಅವ್ರು ನೋಡು ಇಲ್ಲ ಪಾಡು ಇಲ್ಲ, ಅವರಿಂದ ನಾವು ಕಷ್ಟ ಸುಖ ಅನ್ನೋದೇ ಬರೇ ಸು ಕಷ್ಟನೇ ಅನುಭವಿಸ್ಕೊಂಡ್ ಬಂದಿದೀವಿ ನಾವು.
ಏನ್ ಕಷ್ಟ ಅನ್ಭವಿಸಿದ್ಯಪ್ಪ?
ಅಯ್ಯೋ, ಈಗ ನಾವು ಡ್ರೈಯರ್ಗೆ ಅಂತ ಇರೋದು ಅಲ್ಲಿ ಸುಮಾರು ದಿನದಿಂದ ಇಲ್ಲ.
ಯಾಕಪ್ಪ?
ತಿರ್ಗಾ ಹಂಗೆ ಆಗಿದೆ. ನಾವು ಏನ್ ಮಾಡೋಣ, ಅಲ್ಲೇ ನಮ್ ಜೀವ ಅಲ್ಲೇ ಅರ್ಧ ವಯಸ್ಸಾಯ್ತಿ, ಜೀವನನೇ ಸಾಕು ಅಂದಂಗ ಆಯ್ತು ಕುಂತೈತಿ. ಹ್ಮ್
ಅಲ್ಲ, ಅವಳೇ ನಿನ್ನ ಹತ್ರ ದುಡ್ಡು ಇಸ್ಕೊಂಡಳ, ಕಾಸು ಇಸ್ಕೊಂಡಳ, ಏನು ಇಲ್ವಲ್ಲಪ್ಪ,
ಓ ಅವ್ರು ನಾವು ನೋಡೇ ಇಲ್ಲ ಅವ್ರನ್ನ.
ನೋಡೇ ಇಲ್ಲ.
ಇಲ್ಲವ, ಖಂಡಿತ ನೋಡಿಲ್ಲ, ಮಂಜುನಾಥನೇ ನೋಡಿಲ್ಲ.
ಇದೇನೇ ಇದು, ಅವ್ನು ಅವ್ರು ನೋಡೇ ಇಲ್ಲ ಮರಿ ಅಂತ ಇದ್ ನರಸಿಂಹಪ್ಪ, ನೀನ್ ನೋಡಿದ್ರೆ ಲವ್ ಮಾಡ್ತಿದೀನಿ ಅಂತೀಯ? ಏನು ಅಂದ್ರೆ ನಾವು ಲವ್ ಮಾಡ್ತಿರೋ ವಿಷಯ ಅಮ್ಮಂಗೆ ಹೇಳಿದ್ದೀನಿ.
ಏಯ್, ಅನ್ನ ತಿನ್ನ ಬಾಯಿಗೆ ಹೇಳ್ ತಿನ್ನ ಮಾತಾಡ್ಬೇಡ ನಿಮ್ಮ ಅಮ್ಮ. ಹ್ಮ್
ಏನ್ ಮರಿ ಮರಿ ಇದಕ್ಕೆಲ್ಲ ಏನ್ ಮಾಡೋದಪ್ಪಿ ಹೇಳಪ್ಪ ಮರಿ, ಏನನ್ನ ಏನ್ ಮಾಡ್ಬೇಕು ನಾನು ಹೇಳು? ಸಾಯ ಜೀವನ್ ನನ್ಗೆ ಯಾಕೆ ಅಯ್ಯೋ ಅನ್ಸ್ತೀರ?
ಅವ್ರ ಅವ್ರ ಅಲ್ಲ ಅಲ್ಲ ಅವ್ರ ಮಕ್ಳಿಗೂ ಅದೇ ನಿಮ್ಮ ಮೊಮ್ಮಕ್ಳಿಗೂ ಅದೇ ಬುದ್ಧಿ ಕಲಿಸ್ತಾರಮ್ಮ. ಆ ಮಗಿನ ಕೈಗೆ ನಿಮ್ಮ ಅಪ್ಪಾಜಿಗೆ ಅದೆಂತದು ನಿಮ್ಮ ಅಂಕ ಇದಕ್ಕೂ ಫೋನ್ ಮಾಡು ಬರ್ರಿ ಊಟ ಬಿಟ್ಟಿದ್ದೀನಿ ಹಂಗೆ ಹಿಂಗೆ ಅಂತ ಮಕ್ಳು ಮರಿಗೆಲ್ಲ ಕಲಿಸ್ತಾರೆ. ಏನ್ ಬುದ್ಧಿ ಹೇಳೋಗಿ. ನಮ್ದು ಬಳ್ಳಾಪುರ ಬೇಕಾರೆ ಬನ್ನಿ ನಮ್ಮೂರಿಗೆ, ಬಳ್ಳಾಪುರ ರೋಡ್ ಪಕ್ಕನೆ ಮನೆ.
ನೀವ್ ಯಾವತ್ತು ನೀವು ಹಂಗಾರೆ ನೀವ್ ಅವ್ರು ನೋಡೇ ಇಲ್ಲ, ನೀವಿಬ್ರು ನಿಮ್ಗೂ ಅವ್ರಿಗೂ ಪರಿಚಯ ಇಲ್ವನಪ್ಪ ಮರಿ?
ಇಲ್ಲವ, ಖಂಡಿತ ಪರಿಚಯ ಇಲ್ಲ. ನಾವು ಮಕ ಮಕಾನೇ ನೋಡಿಲ್ಲವ ನಾವು.
ಅಲ್ಲ, ಅವಳು ನಿನ್ನ ಹತ್ರ ದುಡ್ಡು ಕೇಳೋದಿಲ್ಲ, ಕಾಸು ಕೇಳೋದಿಲ್ಲ,
ಹಾ, ಏನು ಅಪ್ಪ ಅಮ್ಮ ಕೊಡ್ತಾರೆ ಅಜ್ಜಿ?
ಯಾಕಪ್ಪ ಮರಿ?
ಆ
ಏನ್ಕಪ್ಪ ಅವಳಿ? ಅಲ್ಲ, ನಾನು ಕೇಳ್ದೆ ಅವ್ರೇನು ದುಡ್ಡು ಆಸ್ತಿ ಪಾಸ್ತಿಗೆಲ್ಲ ಆಸೆ ಬಿದ್ದಿದ್ಯಾ ಅಂದ್ರೆ, ಇಲ್ಲ ಕಣಮ್ಮ, ಅವ್ರು ನೋಡಕ್ ಎಷ್ಟು ದಪ್ಪ ಎಷ್ಟು ಗುಂಡು ಗೌರವ ಎಷ್ಟು ದಪ್ಪ ಇರ್ಬೇಕು, ಅದಕ್ಕೆ ಆಸೆ ಬದ್ದೆ ಬಿಟ್ಟೆ ನಾನು ಅಂತ ಅಂದ್ಲು. ಆಗ ಅದಕ್ಕೆ ಅದೇನೇನ್ ಕೇಳ್ತಲ್, ಕೊಟ್ಬಿಡಪ್ಪ, ಅದನ್ನ ಮಡಿಕೊಂಡು ಏನ್ ಮಾಡ್ತೀಯ?
ಅಲ್ಲಜ್ಜಿ, ನೀನು ನೀನು ಅಲ್ಲ ನಿಮ್ ಮಕ್ಳು ಮರಿ ಮುಂದೆ ಮಾತಾಡೋ ಮಾತಾ ನೀನು ನೀನು ಅಲ್ಲ ನೀನ್ ನೀನು ಎಷ್ಟು
ಯಾಕೆ ಮರಿ? ಏನ್ ತಿಂಡಿ?
ಪಲಾವು.
ಪಲಾವು.
ಓ ಬರ್ರಿ ಎರಡು.
ನಾನ್ ಕಣ,
ಯಾರು ಹೇಳು?
ನಾನ್ ರಾಜಾಜಿನಗರದಿಂದ ಗುಂಡ.
ಆ
ನಾನ್ ರಾಜಾಜಿನಗರದಿಂದ ಗುಂಡ.
ರಾಜಾಜಿನಗರದ ಗುಂಡ ಯಾ ಏನ್ ಸ್ವಾಮಿ?
ಅದೇ ಚೆನ್ನಾಗಿದ್ದೀರಾ?
ಓ ಓ ಓ ಓ
ಅದೇ ರಾತ್ರಿ ಮಾತಾಡಿದ್ನಲ್ಲಣ್ಣ.
ಓ
ಈಗ ನಿಂಗೆ ಎಷ್ಟು ಬೇಕೋ ಅಷ್ಟು ತಗೊಂಡೋಗ್ ಬಾ. ಎಷ್ಟು ನಾನ್ ನಾನ್ ಫೋರ್ಸ್ ಮಾಡಕ್ ಹೋಗಲ್ಲ ನಿಮ್ಗೆ.
ಹಾ
ನಾವು ಯಾವ್ದೇ ಕಾರಣಕ್ಕೂ ನಿಮಗೆ ಫೋರ್ಸ್ ಮಾಡಕ್ಕಲ್ಲ. ನೀನ್ ಎಂತ ಒಳ್ಳೆ ಮನ್ಸ ಏನು ಎತ್ತ ಅಂತ ನಮಗ್ ಗೊತ್ತೈತೆ.
ಹಾ
ನಮ್ಮಿಂದ ನಿಮಗ್ ತೊಂದ್ರೆ ಆಗ್ಬಾರ್ದು, ನಿನ್ನಿಂದ ಊರ್ನವ್ರಿಗೆ ತೊಂದ್ರೆ ಆಗ್ಬಾರ್ದು. ಈಗ ನಿನ್ಗೆ ಎಷ್ಟು ಬೇಕೋ ಅಷ್ಟು ಬಂದ್ ತಗೊಂಡೋಗ್ ಬಾ.
ಹಾ ಏನ್ ಏನ್ ರೇಟ್ಗೆ ಏನ್ ಹೇಳಿ?
ಅದೇ ಕೊರೋನಾ ಬಂದ್ ಸತ್ತೋಗಿರೋ ಹೆಣಗಳು ಅವೆ ಕಣ, ಇಲ್ಲಿ ಬಂದ್ ತಗೊಂಡೋಗೋಣ. ಒಂದು ಹೆಣಕ್ಕೆ ನೂರ ಇಪ್ಪತ್ತೈದು ರೂಪಾಯಿ ಕೊಡ್ತೀವಿ
ಅಯ್ಯ ನಿಮ್ಮ ಅಮ್ಮನ ನಿನ್ ಇನ್ನ ಬಿಟ್ಟಿರುವ ನೀ ಹ್ಮ್
ಅಣ್ಣ. ನೂರ ಇಪ್ಪತ್ತೈದು ರೂಪಾಯಿ ಒಂದ್ ಹೆಣಕ್ ಕೊಡ್ತೀವಿ. ಬಂದು ನಿಮ್ ಮನೆ ತವನ ಮುಚ್ಕೋ, ಇಲ್ಲ ಅಂತ ನಿಮ್ ತೋಟದಾಗನ ಮುಚ್ಕೋ. ನೂರ ಇಪ್ಪತ್ತೈದು ರೂಪಾಯಿ ಯಾರು ಕೊಡ್ತಾರೆ ನಿನ್ಗೆ? ನೀನೊಂದ್ ಕೆಲ್ಸಕ್ಕೆ ಹೋಗಲ್ಲ. ಗಾ ಒಂದ್ ಯಾವತ್ತನ ನಿನ್ ಜೀವಮಾನಕ್ಕೆ ಒಂದ್ ಕಾರ್ಯ ಕೆಲ್ಸಕ್ಕಾಗ್ಲಿ ಒಂದ್ ಕೂಲಿ ಕೆಲ್ಸಕ್ಕಾಗ್ಲಿ ಹೋಗಿದ್ಯಾ? ತಿಂತ್ಯ, ಗಣೇಶನ ಹೊಟ್ಟೆ ಮಾಡ್ಕೊಂಡಂಗ್ ಮಾಡ್ಕೊಂಡಿದ್ಯಾ, ದನ ಓಡಾಡ್ದಂಗ್ ಓಡಾಡ್ತೀಯ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ. ಹೆಣನ ಊರ್ ಬಾ, ಇಲ್ಲಾಂದ್ರೆ ಹೆಣ ಊರ್ ಬಾ, ಗುಂಡಿ ತೆಗ್ದು ನೂರ ಇಪ್ಪತ್ತೈದು ರೂಪಾಯಿ ಕೊಡ್ತೀವಿ ಒಂದ್ ಹೆಣಕ್ಕೆ. ಏನೀಗ ಏನು ಮಾಡ್ಲೋ ಬ್ಯಾಡೋ ಅನ್ನಂಗ್ ಮಾಡ್ತಿದ್ಯಾ? ಅದನ್ನ ಬಾ ಹೆಣ ಊರು ಬಾ, ಹೆಣ ಊರು ಬಾ, ಮಣ್ಣು ಮಣ್ಣು ತೆಗಿ, ಆ ತೆಗಿ, ಹತ್ತತ್ತಡಿ ಗುಂಡಿ ತೆಗ್ದು ಮುಚ್ಚ ಬಾ. ಮಂತವ್ ಏನ್ ಮಾಡ್ತೀಯ?
ತಾಯಣಕ್ ಮಕ ತೊಳ್ಕೊಂತ ತಡಿ ನೀನ್ ನಮ್ಮ.
ಯಾರ ಕೈಲಿ?
ವೆಂಕಟೇಶಣ್ಣ ಕೈಗೆ.
ವೆಂಕಟೇಶ್ವರ ಇದಕ್ಕೆ ಸ್ವೀಟ್ ತರಕ್ ಹೋಗೈತೆ, ಗಂಡ್ ಮಗು ಆಯ್ತಲ್ಲ.
ಗಂಡ್ ಮಗು ಆಯ್ತಾ?
ಹಾ, ಗಂಡ್ ಮಗು ಆಯ್ತು.
ಅಲ್ಲಿ ಅಲ್ಲಿ ಬಿಡಕ್ ಹೋಗ್ಬೇಡ್ರಿ, ಅಥವಾ ಅವು ಇವು ಇದು ಕರ್ಕೊಂಬರ್ತಾರೆ, ಅದು ಇದು ಬ- ಕೊರೋನಾ ಪರೋನಾ ಆಮೇಲೆ.
ಇಲ್ಲ ಇಲ್ಲ, ಇದು ಗಂಡ್ ಮಗು ಆಯ್ತಲ್ಲ, ಸ್ವೀಟ್ ತಗೊಂಬರಕ್ ಹೋಗಾರೆ.
ಹಾ
ಇನ್ನೇನ್ ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ತೀವಿ.
ಹಾ
ಗಂಡ್ ಮಗು ಆಯ್ತು, ಸ್ವೀಟ್ ತರಕ್ ಹೋಗಾರೆ.
ಹಾ
ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ಬೇಕಲ್ಲ.
ಸ್ಕೂಲ್ಗೆ
ಹ್ಞೂ. ಹಲೋ.
ಈಗ ಹುಟ್ರ ಮಗನ?
ಏ ಈಗ ಹುಟ್ಟು ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ಬೇಕಲ್ಲ, ಹಂಗೆ ಸ್ವೀಟ್ ತಗೊಂಡು
ಹಾ
ಆ ಫಾರಂ ಇಸ್ಕೊಂಬರಕ್ ಹೋಗೈತೆ ಬೆಳಗ್ಗೆ. ಇನ್ನೇನು ಎಸ್ ಎಲ್ ಸಿ ಪಾಸ್ ಆಯ್ತಲ್ಲ, ನಾಳೆಯಿಂದ ಕಾಲೇಜ್ಗೆ ಹೋಗುತ್ತೆ.
ಆ
ಎಸ್ ಎಲ್ ಸಿ ಪಾಸ್ ಆದ್ಲಲ್ಲ
ಇಂಥ ಹುಚ್ಚಿ ಹುಚ್ಚಿ ಮುಂಡಿ ಹುಚ್ಚಿ ಚಿನಾಲಿ ನನ್ನ ಮುಂಡೇರ್ನ ಇವ್ರ ತಾಯಿನ ನಾನು ಎಲ್ಲೂ ನೋಡಿ ಈಗ ಹುಟ್ಟಿ ವಚನಕ್ಕೆ ಸ್ಕೂಲಿಗೆ ಸೇರಿಸಿ.
ಅಣ್ಣ, ಇವತ್ತು ಹುಟ್ಟಿತ್ತು.
ಹಾ
ಎಸ್ ಎಲ್ ಸಿ ಇವತ್ತೇ ಎಕ್ಸಾಮ್ ಬರ್ ಪಾಸ್ ಆಯ್ತು, ನಾಳೆಯಿಂದ ಕಾಲೇಜ್ಗೆ ಹೋಗುತ್ತೆ ಫಸ್ಟ್ ಇಯರ್.
ಅಯ್ಯೋ ಅಯ್ಯೋ, ಅಲ್ಲ ಇವ್ರು ವೆಂಕಟೇಶ ಅಣ್ಣ ಹೋದ್ರು.
ಅಯ್ಯೋ ನಮ್ಮನೆಗೆ ಆನಂದ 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 ಪರಮಾನಂದ ಆನಂದ.
ಯಾವ ಯಾವ ಊರವ್ರು ನೀವು?
ಆನಂದ ನಮ್ಗೆ ಆನಂದ.
ಆ ನಂದ ನಮ್ಗೆ ಇಲ್ಲಿ ತಿಕ್ಲು ಹಿಡಿದೈತಿ. ಇದು ವೆಂಕಟೇಶಣ್ಣವ್ರ ಮನೆಯವ್ರ ಯಾರು ನೀವು?
ಏನ ನಾನೇ ಅವ್ರ ಹೆಂಗಸರು.
ಅಲ್ಲಿ ಈಗ ಬಂದ್ ಮನೆ ತಗ ಬಂದ್ ನೆನ್ಕೊಂಬಂದಲ್ಲ, ನಿನ್ಗೆ ಇಷ್ಟು ಬೇಗ ತಿಕ್ಲು ಹಿಡ್ದೈತಿ ಅನ್ನೋದು ಯಾ ನನ್ ಮಗ್ಳು ಏನು? ಯಾವ
ಆನಂದ ಆ, ಆ,
ಇದು ಪ್ರಪಂಚ ಇದಕ್ಕೇನಪ್ಪ ಹಿಂಗ್ ಕೊರೋನಾ ಬಂದಿತ್ತು. ಹ್ಮ್ ಇವನ್ ತಾಯಿನ ನನ್ ಗಾಚಾರನೆ ಮೊನ್ನೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅಂಡೆ ಕೊಟ್ಟು ಬಂದೆ. ಹ್ಮ್
ಹಲೋ
ನನಗಿಲ್ಲ ಆನಂದ ಅಂತ ಹೇಳ್ತಿದ್ರೆ ನನಗಿಲ್ಲಿ ಬರೀ ಕಾಸು ಕೊಡಿದ್ರೆ ನನಗೆ ಬೆಟ್ಟ.
ಹಲೋ
ಹಲೋ ಹೇಳಿ.
ಅಣ್ಣ, ಮಾದೇವಣ್ಣಂಗೆ ಉಂಗ್ರ ಇಕ್ಬಿಟ್ಟು ದುಡ್ಡು ಕೊಟ್ರಂತೆ.
ಆ ಓ ಬೆಳಗ್ಗೆ ಬರ್ತೀನಿ. ಆ
ಹಲೋ
ಹಲೋ ಆಯ್ತು ಆಯ್ತು ಆಯ್ತು, ರೈಟ್ ರೈಟ್.
R P.